ಕಂದಕದಲ್ಲಿ ಕರಿ ಹತ್ತಿ ನಿನಗೇನಾದರೂ ಅಗ್ನಿ ಪರೀಕ್ಷೆ?
ಆ ಕಾಲ ಇವರಿಗೆ ತೀರ ಹತ್ತಿರ ಬಂದಿದೆ ಜಿತೇಂದ್ರ. ಯಾಕೆ ರವಿಕಾಂತ್?
ಬಾಯ್ ಮುಚ್ಚಲೇ ಮುಚ್ಚ. ನರಸತ್ತ ನಾಮಾರ್ಥಗಳೇ, ಮಾಡಬಾರದ ಏಸಿ ಕಾರ್ಯ ಮಾಡಿ ನನಗೆ ಬಣ್ಣ ಹಚ್ಚಬೇಡ. ಜಯವೀರನನ್ನು ಕಟ್ಟಿ ಹಾಕಿ ಹೊಡೆದು ಬಡಿದು ಕಣ್ಣು ಕಳೆದವರ್ಯಾರು? ಅವನ ಆಸ್ತಿ ಭರಿಸಿಕೊಂಡು ಅವನನ್ನು ಮನೆಯಿಂದ ಹೊರ ತಳ್ಳಿದವರ್ಯಾರು? ಇದನ್ನು ವಿಚಾರಿಸಿ ನಿಮ್ಮ ತಲೆ ತೆಗೆಯಕ್ಕೆ ಬಂದಿನಿ.
ನೋಡ್ರಿ, ಇಲ್ಲ ಆಯ್ತು ನೋಡ್ರಿ ಆದಿ ಎಡವಟ್ಟು.
ಹೇ ಬದಲಿಗ, ಆದಿ ತಪ್ಪಡ, ಸುಮ್ಮನೆ ನಿಂತ್ಕೊಳ್ಳು.
ಅವ ಸುಮ್ಮನೆ ನಿಂತ್ಕೊಳ್ಳೋದೇನ? ನೀವು ಮಾಡಿದ ಏಸಿ ಕೆಲಸ ನೋಡಿ ನನ್ನ ಕೋಪಾಗ್ನಿ ಕೆರಳಿ ಹಾವಾಗಿ ಎಡೆ ಎತ್ತಿ ನಿಮ್ಮನ್ನು ಕಚ್ಚಲು ನಿಂತಿದೆ. ಅಂದಾಗ ನನಗೆ ಸತ್ಯ ಬೇಕು. ಸತ್ಯಕ್ಕಾಗಿ ನಿತ್ಯ ಸಾಯುವ ನನಗೆ ಈಗ ನಿಮ್ಮ ರಕ್ತ ಬೇಕು.
ಕರೆಕ್ಟ್ ಪಾಯಿಂಟ್ ನಿಮ್ಮದ. ಸತ್ಯಕ್ಕಾಗಿ ನಡೆಯುವ ನಿನಗೆ ಅವರ ರಕ್ತ ಬೇಕು. ಆದರೆ ಕೇಳು, ಈ ಗೌಡ ಹಣಕ್ಕಾಗಿ ಮನೆಗೆ ಹೊರಗೆ ಕಳಿಸಿದ್ದು ನಿಜ, ಮನೆ ಹಿಂದು ಹೊರಗೆ ನೂಕಿದ್ದು ನಿಜ. ಆದರೆ ಸತ್ಯವಂತವನಾದ ನೀನು ಜಯವೀರನ ತೋರಿಸಿದ್ದು ನಿಜ. ಆದರೆ ನೀನು ತಂದಿಟ್ಟ ಔಷಧ ಬದಲಾಯಿಸಿ ಬೇರೆ ಔಷಧ ಹಾಕಿ ಹೋದವರು ಯಾರಂತ ಅದರ ಸತ್ಯ ತಿಳಿದಿದೆಯಾ ಹೇಳು.
ಇಲ್ಲ, ನಿನಗೆ ಅದರ ಸತ್ಯ ಗೊತ್ತೇ?
ನನಗೆ ಗೊತ್ತಿಲ್ಲವೆಂದು ತಿಳಿದುಕೊಂಡಿರುವೆಯಾ? ಆದರೆ ನಿನ್ನನ್ನು ನಾನು ತ್ರಿಲೋಕ ಜ್ಞಾನಿ ಎಂದು ತಿಳಿದಿದ್ದೆ. ಆದರೆ ಅದು ಸುಳ್ಳಾಯಿತು. ಇದಕ್ಕೆ ಉತ್ತರ ಬ್ಯಾರೆ ಯಾರು ಹೇಳಬೇಕಾಗಿಲ್ಲ, ಆ ಜಯವೀರ ಜಯಮ್ಮನ ಹೇಳಬೇಕು. ಸತ್ಯದಿಂದ ಅವ್ರನ್ನ ಕೇಳು.
ಗಜರಾಜ, ಏನಿದು ಈ ನಿನ್ನ ಮಾತು?
ನನ್ನದು ಸತ್ಯವಾದ ಮಾತು. ನೀನಿಟ್ಟ ಔಷಧ ಬದಲಾಯಿಸಿದ್ದು ಯಾರು? ಅದನ್ನು ಅವರ ಕಣ್ಣಲ್ಲಿ ಹಾಕಿ ಹೋದವನು ಯಾರು?
ಯಾರವನು?
ಅವನೇ ನಮ್ಮೆಲ್ಲರ ಪ್ರಾಣವೈರಿ ಬೇಡ.
ಗಜರಾಜ, ಈ ಮಾತು ಸತ್ಯವೇ?
ನನ್ನ ಮಾತನ್ನು ನೀನು ನಂಬುವುದಿಲ್ಲೆಂದು ತಿಳಿದು ವಿಡಿಯೋ ಮಾಡಲಿ, ನೋಡಲಿ.
ಕ್ರಾಂತಿವೀರ, ನನ್ನ ರೋಷ ಎಂಬ ಬಂಡಗಲ್ಲಿಗೆ ನೀನೇ ಆಯ್ದು ನೀನೇ ಸಾಯಲು ಸಿದ್ಧನಾದಿಯಲ್ಲೋ ಆದಮ. ನಿನ್ನನ್ನು ಇಲ್ಲಿಯವರೆಗೂ ಕೆರಳಿ ಕೆರಳಿ ಕೈ ಬಿಟ್ಟು ನಡೆದಿದ್ದೆ. ಆದರೆ ನೀನು ನಿನ್ನ ಸ್ವಂತ ಅಣ್ಣನಿಗೆ ಈ ಏಸಿ ಕೆಲಸ ಮಾಡಿ ಓದಿ ಹೋಗಿರುವೆ ಅಂದಾಗ ನಿನ್ನನ್ನು ಶಾಶ್ವತ ಯಮಲೋಕಕ್ಕೆ ನಾನು ಕಳಿಸುವೆ. ಗೌಡ್ರೆ, ಮೊದಲು ಆ ಕೆಲಸ ಮಾಡಿ ಮುಗಿಸಿ ನಾಳೆ ನಿಮ್ಮ ಸಮಾಚಾರಕ್ಕೆ ಬರುತ್ತೇನೆ. Good bye.
ಗೌಡ್ರೆ, ಈಗ ನಮ್ಮ ಕೆಲಸ
ಸಕ್ಸಸ್ಫುಲ್ ಇದ್ದರೆ ಇರಬೇಕು ನಿನ್ನಂತ ಚಾಣಾಕ್ಷಿ ಗೆಳೆಯ.
ಗೌಡ್ರೆ, ಇಂಥ ಚಾಣಕ್ಷಗಳಿಗೆ ನಾನು ಕಾವಲಗಾರಾಗಿ ನಿಂತಾಗಲೇ ನಿಮ್ಮ ಕೆಲಸ ಸಕ್ಸಸ್ಫುಲ್.
ಯಾಕೋ ಮುತಲಿಕ, ನಾವೆಲ್ಲರೂ ಖುಷಿಯಿಂದ ನಗು ನಗುತ್ತಾ ಇರುವಾಗ ನೀನು ತಡವರ್ತಾ ನಿಂತಿಯಲ್ಲ, ಯಾಕೆ?
ನೋಡ್ರಿ, ನಾನು ತಡ ವರ್ಷಕತ್ತಿಲ್ರಿ, ನಿಮ್ಮ ಇತಿಹಾಸ ಬರ್ಯಾಕತ್ತೀರಿ.
ಅಂದ್ರೆ ನಿನ್ನ ಮಾತಿನ ಅರ್ಥ?
ಒಳ್ಳೆ ಮತ್ತೆ ಒಳ್ಳೆ ಬಂದ ಗಜರಾಜ ನಿಮ್ಮ ಸಮಸ್ಯೆ ಕೇಳ್ತಾನ ಯಾಕ್ರಿ?
ಹೌದಲ್ಲ ಗೌಡ್ರೆ, ಈಗ ಅರ್ಥವಾಯ್ತು.
ಅರ್ಥವಾಗಿದೆ ಗಜರಾಜ, ಅರ್ಥವಾಗಿದೆ.
ಅದಕ್ಕಿರುವುದು ಈಗ ಒಂದೇ ದಾರಿ.
ಅದು ಏನೆಂದು ನೀನೇ ಹೇಳಿಬಿಡು.
ಈಗಂತ ನಡೀತಾ ಇದೆ ರವಿಕಾಂತ ಕ್ರಾಂತಿವೀರನ ಯುದ್ಧ. ಆ ಯುದ್ಧದ ಗದ್ದಲದಲ್ಲಿ ಆ ಕ್ರಾಂತಿವೀರನ ಯುದ್ಧ ಸಂಸ್ಥೆ ಬೆಂಕಿ ಹಿಟ್ಟು ನಮ್ಮ ಕಾರ್ಯ ಸಾಧಿಸಿ ಈ ಅಪವಾದವೇ ಆ ರವಿಕಾಂತನಿಗೆ ಏರಿ ಬಿಡೋಣ. ಯಾಕೆ?
ಓಕೆ, ಇದು ಒಳ್ಳೆ ಪ್ಲಾನ್. ಜಿತೇಂದ್ರ, ಈಗಲೇ 10 ಜನ ರೌಡಿಗಳನ್ನ ಕರೆತಂದು ಈ ಕೆಲಸ ನೀನು ಮೊದಲು ಮಾಡಿಬಿಡು.
ಆಯ್ತು ಗೌಡ್ರೆ.
ಬ್ಯಾಡ್ಲಿ ಮಗನ ಮೈನಾ, ಇದು ಯುದ್ಧ ಸಾಲಿ ಸುಡುವುದು ನಮ್ಮ ಇದೆಲ್ಲ ಇದು ಇದು ಪಾಪ ಮಾ ಪಾಪ, ಮಕ್ಕಳ ಶಾಪ ನಮ್ಗೆಲ್ಲರಿಗೆ ತಡ್ತೈತೆ.
ಹೇ, ನಿನಗಿದು ಅರ್ಥವಾಗುದಿಲ್ಲ, ಸುಮ್ಮನಿರು. ಅದಕ್ಕೆಲ್ಲ ನಾನಿದ್ದೇನೆ.
ಏ ಮುತಾಲಿಕ, ನೀನು ಈ ಕೆಲಸಕ್ಕೆ ಅಡ್ಡ ಬರಬೇಡ, ಬನ್ನಿ ಒಳಗೆ.
ಓಹೋ.